ಏನಿಲ್ಲ ಏನಿಲ್ಲ, ಕೆಲಸ ಬಗ್ಸಿ ನಮಗಿಲ್ಲ, ಮತ್ತ ನಮ್ಮ ಅಪ್ಪಗೂ ಇಲ್ಲ. ಅಪ್ಪ
ಹೇಳಪ್ಪ.
ಅಲ್ಲೋ, ಹಿಂಗ್ ಕುಂತ್ರ ಹೆಂಗ ನಾವು? ಕೆಲಸ ಇಲ್ಲ, ಬಗ್ಸಿಲ್ಲ.
ಮತ್ತೇನ್ ಮಾಡಂದಿಲ್ಲ ನನ್ಗ? ಏನ್ ಮಾಡಂದಿ? ಕೆಲಸ ಇಲ್ಲ ಒಂದ್ ವಾರ ಆತ, ಏನ್ ಮಾಡ್ಲ ನಾನು? ಎಲ್ಲಾರು ಮುಸ್ರಿ ತಿಕ್ಕಾಕರ ಹೋಗು ನಡಿ.
ಹಂಗಲ್ಲೋ ಯಪ್ಪ, ನಾ ಹೇಳಾಕತ್ತಿದ್ ನಿನಗ್ ಹೆಂಗ? ಮತ್ ನಮ್ ಹೊಟ್ಟೆ ಕೂಳ್ ಹಾಕುದ್ ಹೆಂಗೀಗ?
ನನಗಲ್ಲ, ಊರಾಗ ಯಾವ ಗೌಂಡುಗಳಿಗೆ ಒಂದ್ ವಾರ ಆತ ಕೆಲಸ ಇಲ್ಲ, ಏನ್ ಮಾಡಂದಿ? ಹೊಟ್ಟೆ ಕೂಳ್ ಹಾಕೋದ್ ಹೆಂಗಂದ್ರ ಯಾವ ಮುಸ್ರಿ ತಿಕ್ಕಾಕಿದ್ರ ಹೋಗು ನಡಿ.
ಯಾವಾರ ಮೇಸ್ತ್ರಿ ಇದ್ರ ಕೇಳಪ್ಪ, ಏನಾರ ಪ್ಯಾಚ್ ವರ್ಕಾರ ಕೊಡ್ತಿದ್ರ.
ನಿಮ್ಮವನ
ಏ ಯಾಕೆ ಹೋಯಪ್ಪ?
ನಿಮ್ಮ ಅವನ ಅಂದ್ರ ಹಂಗಲ್ಲಿ, ನಿಮ್ಮ ಅವ್ವ ಇದ್ರೆ ಎಲ್ಲಾರು ತಂದ್ರ ಹಾಕ್ತಿದ್ಲ ಅಂತ ಹೇಳಾಕತ್ತೀನಿ. ತಡಿ ಒಂದಿಟ್ಟು ಹೊಡೆದ್ ಗಿಡ್ದಿಲ್ಲ ಮಾರ.
ಅವನ ಮೇಸ್ತ್ರಿ ಎಷ್ಟೊತ್ತಾದ್ರೂ ಫೋನ್ ಮಾಡಿಲ್ಲ. ಇವತ್ತೇನು ಕೆಲಸ ಐತಿ ಅಲ್ಲ ಇಲ್ಲ ಮುಂಜಾನೆ ಹೊತ್ಲೇನ ಹೊಯ್ಕೊಳಕ್ ಚಲೋ ಮಾಡಿರ್ತಿದ್ದ. ಕೆಲಸರ ಐತಿಲ್ಲ ಅವನು ಕೇಳ್ಯಾರ ಕೇಳು ಅವನು ಅದೇ ಅವನು ಫೋನ್ ಹಚ್ಚಿರ ಆತವಂಗ.
ತಳೆ ಯಾವ್ದ ಫೋನ್ ಬಂದ್ ತಡಿ. ಇವನು ನೀವ್ ಯಾಕೆ ಹಚ್ಚಿಲ್ಲ? ನಂದೆಲ್ಲ ನಂದ ಗೋಪಾಲ್ ಸೊಳ ಮಗ ಇವ. ಇವನು ಮೂಡಿಂದ ಹೇಳಪ್ಪ.
ಮೇಸ್ತ್ರಿ ಎಲ್ಲದ್ರಿಪ್ಪ? ಏನ್ ಫೋನ್ ಇಲ್ಲ ಏನಿಲ್ಲ ನಿಮ್ದ, ಮತ್ತೆ ಕೆಲಸ ಐತೇನ ಇಲ್ರಿ?
ಕೆಲಸ ರಾತ್ರಿ ಹನ್ನೆರಡರ ಮ್ಯಾಗ ಐತಿ, ಬರ್ತೀನ? ಏ ಕುಂದ್ರ.
ತಡಿಯೋ ಯಪ್ಪ, ಬಿಳೆ ಕೂದಲಾವ.
ಏ ಆ ಕೆಲಸ ಅಲ್ರಿ ಮೇಸ್ತ್ರಿ, ಗೊಡ್ಡಿ ಕೆಲಸ. ಒಂದ್ ವಾರ ಆತ್ರಿಪ್ಪ ಕೆಲಸ ಇಲ್ಲ. ಹಿಂಗಾದ್ರ ನಮ್ಮ ಮನಿ ತನ ಹೆಂಗ್ ಒಯ್ಯುದ್ರಿ ಮೇಸ್ತ್ರಿ ನಾವು? ಹಾ
ಆ ಮಾರ ನಾವ ಕೆಬರ್ಕೊಂಡ್ ಕುಂತ ನೋಡಿ ತಂದೆ ಮಗ ಏನ್ ಕೆಲಸ ಇಲ್ಲ ಬಗಸಿಲ್ಲ. ನಾ ಕೆಲಸ ಇದ್ದ ನಾನ ಫೋನ್ ಹಚ್ತಂತ, ಏನ್ ತಲೆ ಕೆಡ್ಸೋಬೇಡ. ಈ ಕೆಲಸ ಇಲ್ಲ ಫೋನ್ ಹಿಡಿ ಈಗ ನೋಡೋಣ.
ತಡ ತಡ್ರಿ ಮೇಸ್ತ್ರಿ, ಕಟ್ ಮಾಡ್ಬೇಡ್ರಿ ಫೋನ. ನನ್ ಕಡೆ ಒಂದು ಮಸ್ತ್ ಐಡಿಯಾ ಐತ್ರಿ ಮೇಸ್ತ್ರಿ. ನೀವೆಲ್ಲಿದ್ರಿ ಈಗ? ಬಂತೇಳ್ರಿ, ಅಲ್ಲೇ ಬಂತ.
ಹೌದಾ? ಇಲ್ಲೇ ಬಾಲಿ ಅಡ್ಡಾದಾಗ ಬಾ, ಇಲ್ಲೇ ಕುಂತೆಂಬ, ನಾನು ಇವ ಕುಡೆ ಕುಂತೆ ಬಾ. ಏ ಏ ಏ ಅಕ್ಕರು ನಿಮ್ಮ ಅವನ ಮನೆ ಕೂಳ ಹಾಕೋದೈತಿ.
ಹೆಂಗೈತ್ರಿ ಹೆಂಗೈತ್ರಿ ಮೇಸ್ತ್ರಿ ನಂದ?
ನಿಂದ ಯಾವ ತೋರ್ಸೋ ನಿಮ್ಮ ಅವನ ಮಂದಿಗೆಲ್ಲ ಹಿಂಗ ಹೇಳಿ.
ಹಂಗಲ್ರಿ, ಸ್ಟೈಲ್ ಸ್ಟೈಲ್
ಸ್ಟೈಲ ಸ್ಟೈಲ್ ಮಾಡಕ್ ಹೋಗಿ ಮನ್ಯಾಗ ಫೋಟೋ ಆಗಿ ಮಗನ ಸುಮ್ಮನ ಬಾ.
ಇಲ್ಲ ನೋಡ್ರಿ
ಹ್ಮ್ ಬಾ ಬಾಲಿ, ಏನ ಪ್ಲಾನ್ ಐತೆ ಅಂದಲ್ಲ ಅವನು ಕುತ್ಕೊಂಡು ಹೇಳಬಲ್ಲಿ ನೋಡೋಣ ಏನದ ಪ್ಲಾನ್. ಬಾ ಬಾ ಕುಂದ್ರ ಬಾ.
ಮೇಸ್ತ್ರಿ, ಮಸ್ತ್ ಪ್ಲಾನ್ ಐತಿ ನನ್ನ ಹತ್ರ.
ಮಸ್ತ್ ಪ್ಲಾನ್ ಅಂದ್ರೆ ಯಾರ್ದ್ರ ಮನಿ ತುಡುಗ್ ಮಾಡಕ್ ಹಚ್ಚುದು, ಕಿಸೆ ಕಟ್ ಮಾಡೋದು, ಚಾಪ್ ಚಪ್ಪಲಿ ಹೊಡಿತೀನಿ ಪಾ ನಿನ್ಗ. ಆಮೇಲೆ ಮತ್ತೇನ್ ಹಿಂಗ್ ಮಾಡಿದ್ರ ಅವನ ಏನದ?
ಇಲ್ರಿ ಮೇಸ್ತ್ರಿ, ಆ ಪ್ಲಾನ್ ಅಲ್ರಿ.
ಮಸ್ತ್ ಐತ್ರಿ ನನ್ನ ಹತ್ರ.
ಏನದ ಹೇಳ ನೋಡೋಣ.
ಇಲ್ಲೊಂದು ಆ್ಯಪ್ ಐತಿ, ಇದ್ರಾಗ ಲೋಕಲ್ ಕನ್ಯಾಗಳದಾವ. ಮೊನ್ನೆ ಅವ ನಮ್ ಕರಿಮ್ಯಾಗ ಇದ್ರಾಗ ನೋಡಿ ಕನ್ಯೆ ಫಿಕ್ಸ್ ಮಾಡಿ ಮದ್ವಿ ಮಾಡೇವಿ.
ಅದನ್ನ ತಗೊಂಡ್ ನಾ ಏನ್ ಮಾಡ್ಲಿ? ಯಾವ ಗಂಗಾಳ ಹೊರಗೆ ಆಗಿದ್ರ ಪ್ಲಾನ್ ಹೇಳಲಿ ಮಾರ.
ಅದ ರೀಪಾ, ಅದ ಹೆಂಗ್ ಗೊತ್ತೇನ್ರಿ, ಇದ್ರಾಗ ನಮ್ಮ ಊರಾನ ಕನ್ಯೆ ಅದಾವು.
ಹ್ಮ್
ಯಾವ್ದಾರ ಒಂದ್ ಕನ್ಯೆ ಹೋಗುನು ಸುಮ್ಮನ ಹೋಗಿ ನೋಡದ್ರಗತೆ ಮಾಡುದು, ಮಾಡಿ ಅವಲಕ್ಕಿ ಚಾ ಬಾಳೆಹಣ್ಣು ಸಿಗ್ತಾವ, ತಿನ್ನೋದೈತಿ ಬರೋದೈತಿ, ಮುಂಜಾನೆ ಒಂದು ಸಂಜೆಲಿ ಒಂದು.
ಹ್ಮ್ ಹ್ಮ್ ಈ ವಯಸ್ಸಿನಾಗ ಯಾರು ಕನ್ಯೆ ಕೊಡ್ತಾರಲ್ಲ ನನಗೆ?
ಈ ಕರಿ ಯಾವ ಕನ್ಯೆ ಕೊಡ್ಬೇಕ್ರಿಪ್ಪ? ಹೆಸ್ರಿ ಹಂಗಲ್ರಿ, ನಿಮ್ಮ ಮಗ್ರಿ, ನಿಮ್ಮ ಮಗ್ಗ.
ಹ್ಮ್ ಓ ಇವಂಗ ಹಾ ಹೆಂಗಿದ್ರು ನಾವ್ ಮಾಡ್ಕೊಳಂಗಿಲ್ಲ, ಸುಮ್ ಹೋಗಿ ಊಟ ಮಾಡಿ ಬಂದ್ರ ಆತ.
ಹ್ಞೂನ್ರಿ, ಅದಕ್ಕರಿ ಹೇಳಿದ್ ಹೆಂಗೈತ್ರಿ?
ಭಾರಿ ಪ್ಲಾನ್ ಮಾಡಿ ನೋಡ್ಲೆ, ಭಾರಿ ಪ್ಲಾನ್ ಐತೆ ನೋಡ, ಹೋಗೋಣ ನಡಿ ನೋಡ ಮಾಡ.
ನಡ್ರಿ ಹೋಗುಣ್ರೆ ನಡ್ರಿ.
ಏ ಅಲ್ಲೇ ಮತ್ ನೀ ಕಣ್ಣೆ ನೋಡಿ ಗುಟ್ಲೆ ಮಾಡ್ಕೊಂತೀನಿ ಮಾಡ್ಕೊಂತೀನಿ ಅನ್ಬೇಡ, ಸುಮ್ ತಿನ್ನಾಕ ಕಷ್ಟ ಹೊಂಟೇವ್ ನಾವ.
ಮತ್ ನೀ ಲಗ್ನ ಮಾಡಂಗಿಲ್ಲ?
ಇರೋದ ನೂರ್ ರೂಪಾಯಿ ಕಿಶ ಇಟ್ಕೊಂಡ ಲಗ್ನ ಮಾಡ್ಕೊಂತಾನಂತ, ನಾವ ತಿರ್ಕೊಂಡ್ ತಿನ್ನಾಕತ್ತೀವಿ. ಬಾಲೇಲಿ ಬಾಲೆ ಹತ್ತ ಬಾ, ಬಡ ಬಡ ನಾವು ಹೋಗಿ ನನ್ ಗಾಡಿ ತಗೊಂಡ್ ನಾವ ಹತ್ತ ಬಡ ಬಡ ಹತ್ತ ಹಚ್ಚಿದ್ದೇನ
ಹಾ ಬಿಡ. ಏ ನಿಮ್ಮ ಏ
ನನಗ ನಿಮ್ಮ ಅಂತಿಲ್ಲ ಮಗನ ತಂದಿಗೆ.
ಏ ಈಗಾರ ಕನ್ಯೆ ನೋಡಕ್ ಹೊಂಟೇವಿ ನಮ್ಗೆ, ಈಗ ಸಾಯ್ಸ್ಬೇಕಂತ ಮಾಡಿ ನೀ.
ಇಲ್ತೋ ಇಲ್ಲ ಇಲ್ತೋ ಇಲ್ಲ, ಗಟ್ಟ ಕುಂದ್ರ.
ಅಲ್ಲಿಂದ ಫೋನ್ ಹಚ್ಕೊಂತ ಬರಕತ್ತೀನಿ, ಅವನು ಒಂದು ಫೋನ್ ಹತ್ತವಲ್ಲು ಕನ್ಯದ್ದು. ನೀವಾರ ಮೇಸ್ತ್ರಿ ಹೇಳೋ ಪುರ್ಸೊತ್ತಿಲ್ಲ ಓಡೋದ. ಇದು ಲಾಸ್ಟ್ ಹಚ್ಚಿ ನೋಡು ತಡಿ. ಹಲೋ ನಮಸ್ಕಾರ ರೀ ಅಪ್ಪ. ನೀವು ಕನ್ಯದ ಫೋಟೋ ಹಾಕಿದ್ರಿ ಆ್ಯಪ್ನ್ಯಾಗ, ಈಗ ಕನ್ಯೆ ನೋಡಕ್ ಬರ್ಬೇಕಂತ ಮಾಡಿದ್ವಿ ರೀ, ಮತ್ತ ಅದಕ್ಕೆ ಕೇಳೋಣ ಅಂತ ಫೋನ್ ಮಾಡಿದ್ವಿ ರೀ. ಬರಕತ್ತಿದ್ವಿ ನೋಡ್ರಿ, ಬರನ್ರಿ, ಬಂದೇವ್ ನೋಡ್ರಿ ಬಂದ್.
ಚಿಪ್ಪೆ ಚಿಪ್ಪೆ ದೌಡ್ ಬಾಯಿ ದೌಡ್ ಬಾಯಿ ದೌಡ್ ದೌಡ್ ಬಾಯಿ ಒಂದ್ ಮಾತು ಇದು ಬಾಯಿ ಚಿಪ್ಪೆ. ಈಗ ಬಕ್ರ ಬರಾಕತ್ತಾನ ಕನ್ಯೆ ನೋಡಕ್ ನಮ್ಮ ಮನಿಗೆ. ಹೌದಾ? ಏನ?
ನೀನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಹೇ, ಒಂದ್ ಮೂಲ ಸುಟ್ಟು ಬರೀ ರೀಲ್ಸ ಮಾಡ್ತಿಲ್ಲ, ಮದುವೆ ಹೋಗು ವಯಸ್ಸಿನ್ಯಾಗ ಹೋಗ್ ರೆಡಿ ಆಗಿ ಹೋಗ, ಗಂಡಿನ ಕಡೆಯವ್ರು ಬರ್ತಾರಂತ.
ಆಕಿನ್ ತಡಿಪ, ಅಷ್ಟಕ್ಕೆ ಅವಸರ ಮಾಡ್ತಿ.
ಎಷ್ಟ್ ಲಗುನ್ ಬಂದ್ರು ಮರ ಬೀಗರ, ಫೋನ್ ಹಿಡು ಫೋನ್ ಇಲ್ದ ಪುರ್ಸತ್ತಿಂದ ಬಂದ್ಬಿಟ್ರಲ್ಲ.
ಮೇಸ್ತ್ರಿ ಇದ ಮನಿ ಮನೆ ಹುಡುಗಿ ಮಸ್ತ್ ಕಟ್ಟಿಬೇಕು. ಎರಡು ಹೊತ್ತದ್ದು ತಮ್ಮ, ಎರಡು ಹೊತ್ತಿನ ಈಗ.
ಏ ನಾ ಬಿಟ್ಟು ಪದ್ದಸಿ ನೋಡವಣ.
ಹಾ ನಮಸ್ಕಾರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ, ಬರ್ರಿ ಬೀಗ್ರ ಬರ್ರಿ, ಒಳ ಬರ್ರಿ ಒಳ ಬರ್ರಿ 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 ಇಲ್ಲೇ ಬರ್ರಿ.
ಬಂದೆ ಬಂದೆ ಬಂದೆ.
ಏ, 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 ಏನ್ ಏ, ಏನ್ ಏ, ಒಳಗ್ ಬರು.
ಹಂಗ ಮಾಡ್ತಾರಪ್ಪ, ಹಂಗ ಮಾಡ ಇಲ್ಲ ಅಲ್ರಿ, ಇಲ್ಲ ಬೇಗ ಇಲ್ಲ ಅಲ್ರಿ, ನೋಡಿಲ್ಲ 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 ನೋಡಿಲ್ಲ.
ಏನ್ ಒಳಗ್ ಬರು ಮುಂಚೆಕ ಬೀಗರ ಬೀಗರ ಬೀಗರಿಗೆ ಅಸಹ್ಯ ಮಾಡ್ತೀರಿ. ಏನು ಮನುಷ್ಯ ಎಲ್ಲ?
ನಮಸ್ಕಾರ ನಮಸ್ಕಾರ ಅನ್ನಾರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಇವನ ಅನ್ರಿ ಹುಡುಗ
ಏ ನಾ ಅಲ್ರಿಪ್ಪ ಹುಡುಗ, ಇವ ರೀ.
ಭಾರಿ ಅದಾರಲ್ರಿ.
ಹೌದ್ರಾ?
ಏನ್ ತೂತ್ರಿ ಕಾಕಾರ?
ಒಂದ್ ಒಟ್ಟಿ ಪೆಟ್ಟ ಒಂದ್ ಹುಡ್ಕ ಉಪ್ಪಿನಕಾಯಿ ತಗೊಂಬ.
ಆ
ಸುಮ್ ಮರೆ ತಗದ ಯಾರ್ದಾರ ಅವನ
ಏ ಮತ್ ಮನ್ಯಾಗ ಏನ್ ಸಿಗ್ತತ್ರಿ, ಏನ್ ಬೇಕಂತ ಕೇಳ್ತಾನವ. ಏನ್ ಜ್ಯೂಸ್ ತಗೊಂಬಂದ್ಬಿಡುವರಿ.
ಹೌದ್ರಾ ಬೇಗ್ರ?
ತಗೊಂಬರ್ರಿ.
ಯಪ್ಪ ಒಂದಿಟ್ಟು ಟೀಚರ್ ಚಾವಿ ಕೊಡಿಲ್ಲ.
ಇದ್ರ ಚಾವಿ ಇದು ಟೀಚರ್ ಚಾವಿ ಬೆಳಿಗ್ಗೆ ನಿಮ್ ಕಾಕನ ಮನ್ಯಾಗ ಮರ್ತ್ ಬಂದಿಲ್ಲ ಅದನ್ನ.
ಹಾ
ಈಗ ಇವ್ರಿಗೆ ಕೂಲ್ ಡ್ರಿಂಕ್ಸ್ ತರಾಕ ರೊಕ್ಕನ ಇಲ್ಲ ನೀವ್ರಿಗೆ.
ಚಲೋ ಮಾಡಿದ್ರಿ ನೋಡ.
ಬೀಗ್ರ ರೊಕ್ಕಕ್ಕೆ ಯಾಕೆ ತಲೆ ಕೆಡಿಸ್ಕೋತೀರಿ? ನಿಮ್ ಮೇಸ್ತ್ರಿ ರಾಜಮಂತನ ರಾಜಮಂತನದ ಬರೇ ಕೊಟ್ಟ ಕೈ ಅದ. ಮೇಸ್ತ್ರಿ ಒಂದ್ ನೂರು ರೂಪಾಯಿ ಕೊಡ್ರಿ ಅವ್ರಿಗೆ.
ಹ್ಞೂ
ಏನಿದೆ ಹಡ್ಸಿ ಮಗ ಬಿದ್ದ ಅವ. ನಾವ ಪೊಕರ್ಸ ಪಡಿಸಿ ಮಕ್ಕಳು ನೀವು ನಮ್ಮ ತಂದು ಇಲ್ಲಿ ಸಿಕ್ಸಿ ರಾಜ ಮಂತನ ಆದಿದಂತೆ ಕೊಡಪ್ಪ ನೂರು ರೂಪಾಯಿ ಹೊಡಿ ನೋಡಂತ.
ಯಪ್ಪ, ಅದು ಇರುದ ಒಂದ್ ನೂರ್ ರೂಪಾಯಿ ಐತಿ, ಮತ್ತ ಅದನ್ನ ಕೊಟ್ರ ನಾವೇನ್ ಮಾಡೋಣ?
ಯಪ್ಪ ಅವ ಬಿಲ್ಡಪ್ ಕೊಟ್ಟ ಲಿಪ್ಪ ನಮ್ಮ ಸಂಬಂಧ ಸುಮ್ ಕುಡಿ ಮರ್ಯಾದೆ ಉಳಿದ್ರ ಸಾಕು, ಮತ್ತ ಆಮೇಲೆ ಏನ್ರ ನೋಡ ಕೊಡು ಹೊರತಗ.
ತಗೋಬರ್ರಿ.
ಬೀಗ್ರ ತಾಯಿ ಇಲ್ಲದ ಮಗಳ್ರ ಬಾಳ ಮುದ್ದಿಲ್ ಸಾಕಿಬಿಟ್ಟಿವಿ. ಸ್ವಲ್ಪ ಹುಷಾರಿಪ್ಪ ಬೀಗ್ತನ ಆತಂದ್ರ ನೋಡ್ರಿ.
ಹ್ಮ್ ನಮ್ಮ ಹುಡುಗ ತಾಯಿ ಇಲ್ಲ ಅಲ್ರಿ, ಅವನು ತಾಯಿ ಅಂತ ನೋಡ್ಕೊಂತಾನ ಆಕಿಗೆ.
ಹೌದ್ರಾ?
ಹಾ ಹ್ಮ್
ಒಟ್ ನೋಡ್ರಿ ಎಲ್ಲಾ ನಿಮಗ ಬಿಟ್ಟಿದ್ ನೋಡ್ರಿ.
ಮತ್ತೇನ್ರಿ ಬೇಗ್ರ, ಮಳೆ ಬೆಳೆ ನಿಮ್ ಕಡೆ ಹೆಂಗೈತ್ರಿ?
ನಮ್ ಕಡೆ ಜಗ್ ಮಳೆ ಆಗೈತ್ರಿ. ನಿನ್ ರಾತ್ರಿ ಆಗಿದ್ ನೋಡ್ರಿ ಏನಂತೀನಿ ನೀವು.
ಹ್ಮ್
ಎರಡ್ ಕಿಲೋಮೀಟರ್ ತೇಲ್ಕೊಂಡ್ರ ಎರಡ್ ಮಂದಿ ಇನ್ನೂ ನಡ್ಕೊಂತ ಬರಾಕತ್ತಾರ ನಾಲ್ಕು ಮಂದಿ ಅದ್ರ.
ಬಾ ಬಾ ಬಾ.
ಏ ಏನ್ ಹೇಳ್ತೀರಿ ನೀವು?
ಕರೆ ರೀ, ಕರೆ ಆಗತ್ತೀವಿ ನಾವು. ಸುಳ್ಳು ಆಗತ್ತೆ. ಬೇಕಾದ್ರೆ ಪೇಪರ್ ಹೋದ್ರಿ ನೀವು ಹೊತ್ತಲ್ ನೋಡ್ರಿ.
ಅಲ್ಲ, ಈ ನಮ್ಮನೆ ಬಿಸಿಲು ಐತಿ ಏನ್ ನೀವು?
ಏ ಈಗ ಈಗ ಬೆಳಿಗ್ಗೆಯಿಂದ ಬಿದ್ದೈತ್ರಿ ಅದ. ಈಗ ಬಿಡ್ರಿ, ಬರೀ ಅದನ್ನ ಮಾತಾಡ್ತೀರಿ ನೀವು.
ಹೌದ್ರ?
ಹುಡುಗಿ ಏನ್ ಮಾಡ್ತಾನ?
ಹಾ
ನಮ್ಮ ಹುಡುಗ್ರ ಏ ಜಗ್ಗ ಮಾಡ್ತಾನ್ರಿ, ಬಾಳ ಮಾಡ್ತಾನ್ರಿ, ಭಯಂಕರ ಕೆಲಸ ಮಾಡ್ತಾನ್ರಿ.
ಹೌದು, ಜಗ್ ಮಾಡ್ತಾನ. ಏನೇನ್ ಮಾಡ್ತಾನ ಹೇಳ್ರಿ.
ಏ ಬಾಳ ಮಾಡ್ತಾನ್ರಿ, ಭಯಂಕರ ಕೆಲಸ ಮಾಡ್ತಾನ್ರಿ. ಒಂದ ಯಾಡ್ರಿ ರಗಡ್ ಮಾಡ್ತಾನ್ರಿ.
ಏ ಏನ್ ಮಾಡ್ತಾನ? ಬರೀ ಮಾಡ್ತಾನ ಮಾಡ್ತಾನ ಅಂದ್ರೆ ಏನು ಅಪ್ಪ?
ಕೆಲಸ ಮಾಡ್ತಾನ್ರಿ, ಕೆಲಸ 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 ಮಾಡ್ತಾನ್ರಿ, ಕೆಲಸ ಬಾಳ
ಏನ್ ಕೆಲಸ ಮಾಡ್ತಾನ?
ಬೀಗ್ರ ನೋಡ್ರಿ, ಹುಡುಗ ಒಂದ್ ಅಡಿಕೆ ಒಳಗಿನ ಚಟ ಇಲ್ಲ.
ಮಾಡ್ತಾನ್ರಿ ಕೆಲಸ.
ಹಾ
ಹಾ ಹುಡುಗ ಊರ್ ತುಂಬಾನು ಬ್ಯಾಡ ಬೇಕಾಗ್ಬಿಟ್ಟನ್ರಿ ಅವ, ಬೇಕಾಗ್ಬಿಟ್ಟನ್ರಿ.
ಹಾ
ಕೆಲಸ ಬಾಳ್ ಮಾಡ್ತಾನ್ರಿ ಹುಡುಗ,
ಮತ್ ನಾವು ಬೇಕಾದವ್ರಿಗೆ ಕೊಡ್ತೀವಿ.
ಯಾ
ಓ ಅಪ್ಪಿ, ಏನ್ ಮಾತಾಡತ್ತೀನಿ?
ಚಲೋ ಅದಾನ್ರಿ ಹುಡುಗ. ನೀವು ಕಣ್ಣು ಮುಚ್ಚಿ
ಯಾವಾಗಾರ ಒಂದ್ ಸ್ಟಾರ್ ಹಾಕೊಂತಾನ್ರಿ ಅಷ್ಟ, ಮತ್ತೇನಿಲ್ರಿ.
ಯಾವಾಗ ಸ್ಟಾರ್ ಆಗ್ತಾನ?
ಹೇ ಅದ ಅಲ್ರಿ, ಅವಂಗ ಯಾವಾಗ ಬಾಯಿ ವಾಸನೆ ನಾರ್ತದಂತ ಸ್ಟಾರ್ ಹಾಕೋತಾನ.
ಹಾ
ಸ್ಟಾರ್ ಹಾಕೊಂಡಾಗ ಅವ್ನು ಸಿಗರೇಟ್ ಹೊಡಿಬೇಕು ಅನ್ಸತ್ತೆ ಅಷ್ಟೇ, ಮತ್ತಿನ್ನೇನಿಲ್ಲ. ಸಿಗರೇಟ್ ಹೊಡಿಬೇಕಾರ ಒಂದಿಟ್ಟು ಎಣ್ಣೆ ಬೇಕಾಗತ್ತೆ.
ಹಾ
ಅದ್ ಏಟದ ನಿಮ್ಗೆ ಗೊತ್ತಿದ್ದ ಮಾತ್ರ ಯಾವ ಹುಡುಗರು ಮಾಡಂಗಿಲ್ಲ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಏನ್ ಮಾತಾಡತ್ತೀರಿ?
ಅಷ್ಟೇ ರೀ, ಮತ್ತೇನಿಲ್ಲ.
ಏನ್ ಚಟ ಇಲ್ರಿ ಅವಂಗ, ಯಾವಾಗ ಅಷ್ಟ ರೀ.
ಏನ್ ಮಾತಾಡ ಮಾತಾಡ್ಕೋತ ಒಂದೊಂದ ಚಟ ಏರ್ಸಾಕತ್ತೀರಲ್ಲ ಅವನು. ಏನ್ ನೀವು ಹೆಂಗ್ ಮಾತಾಡತ್ತೀರಿ ನೀವು?
ಇವಿಷ್ಟ ರೀ.
ಏನ್ ಮಾಡುದಿಲ್ರಿ ಅವ, ಯಾವಾಗ ಅಷ್ಟ ರೀ ಅದು.
ಮತ್ತ ಆಸ್ತಿ ಎಷ್ಟೈತ್ರಿ ಹುಡುಗಂದ?
ಹಾ, ಸಿಕ್ಕಾಪಟ್ಟೆ ಆಸ್ತಿ ಐತ್ರಿ, ಸಿಕ್ಕಾಪಟ್ಟೆ ಐತ್ರಿ.
ಎಷ್ಟೈತ್ರಿ
ನಾವ್ ಎಲ್ಲಾದ್ರೂ ನೀವ್ ಕೇಳ್ರಿ ಅವಂಗ.
ಹೌದ್ರಿ, ಕಾಕರ ಹೇಳಿದ್ನಲ್ಲಿ ನಿಮಗ ಅವ್ರು ರಾಜ್ ರಾಜ್ ಮಂತನ ರಾಜ್ ಮಂತನ
ಎಷ್ಟೈತ್ರಿ ನೋಡಪ್ಪ, ನಮಗಂತೂ ಅವ್ರ ಬಗ್ಗೆ ಗೊತ್ತಿಲ್ಲ, ನಿನ್ ಮೇಲೆ ನಂಬಿಕೆ ಇಟ್ಟ ಕೊಡಾಕತ್ತೀವಿ ನಾವು.
ಹೇಳ್ರ ನಿಮ್ಗೆ. ಕಣ್ಣು ಮುಚ್ಚಿ ಎಲ್ಲ ಕೊಡ್ರಿ, ಕಣ್ಣು
ಹೌದಾ?
ವ್ಯವಹಾರ ಮುಗಿಸ್ಬಿಡ್ರಿ ಹೇಳ್ತೇನೆ ನಾ.
ಹಂಗಂತೀಯ?
ಅಲ್ಲ ಮತ್ತೆ ಕಣ್ಣೆ ತೋರಿಸ್ತೀರ ಏನ್ ಬರೀ ಇದನ್ನ ಕೇಳ್ತೀರಿ? ನಮಗ್ ಪಸಂದ್
ಏ
ಈಗ
ಆಗ್ಬೇಕ.
ತೋರಿಸ್ತಿರ್ತಲ್ರಿ
ಕರಸರಿ
ಆ ಏ ಮತ್ ನಾವ್ ಇಲ್ಲ ನಾವ್ ಎದಕ್ಕೆ ನೋಡಪ್ಪ ಹಿಂಗಾದ್ರ.
ಎಲ್ಲ ತೋರಿಸ್ ಕಣ್ಣು
ಕರಸರಿ ಬಿಗ್ರ.
ಸಮಾಧಾನ ರೀ ಬೀಗ್ರ, ಕಣ್ಣೇ ನೋಡ್ರಿ ಬಿಡ್ತೀವಿ ನೀವು.
ಏ ಫಾರಿನ್ದಾಗ ಕೊಡ್ತೀನಿ ಅಂದ್ರ ಅವಂಗ.
ಏ ಬೇಡ ಹಂಗ್ ಮಾಡ್ಬಿಡ್ರಿ, ನಮ್ಮ ಹುಡುಗಿ ನೋಡ್ರಿ ಬಿಡಲ್ಲ ನೀವು, ಅಷ್ಟು ಸುಂದರವಾಗಿದಾಳ ನಮ್ಮ ಹುಡುಗಿ.
ಹೌದು. ಏ ಮೇಸ್ತ್ರಿ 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 ಬಾಳ್ ನಕ್ರಮ ಗೊತ್ತ
ಈಗ ನಮ್ಮ ಹುಡುಗಿ ನೋಡ್ರಿ ಬಿಕಾಮ್ ಮುಗಿಸ್ಯಾಳ.
ಎಲ್ಲ. ಈಗ ಹುಡುಗಿ ಕಾಯ್ಲಾಕತ್ತಾಳನ್ರಿ ಇನ್ನ?
ಇಲ್ಲ ಬಿಕಾಮ್ ಮುಗಿಸ್ಯಾಳ, ಹೊಲಿಗೆ ಕ್ಲಾಸ್ ಮುಗಿಸ್ಯಾಳ.
ಹಾ ಹಾ
ಮತ್ತ ಇವು ಜಂಪರ್ ಜಂಪರ್ ಹೊಲಿತಾಳ ಮನ್ಯಾಗ.
ಮೇಸ್ತ್ರಿ,
ಏ ಇಂತ ಕೆಲ್ಸ ನಾವ್ ಹಚ್ಚಂಗಿಲ್ಲ ರಾಜ್ ಮತ್ತಂದ್ರ ನಾವ್ ಇಂತ ಕೆಲ್ಸ.
ಏ ಹೌದ್ರಿ
ಅಲ್ಲಿ ಅವ್ರು ಅವ್ರು ಹೊಡ್ಕೊಂತಾರ, ಹೊರಗೆ ಹೋಗುದಿಲ್ಲ ಅಂತ ಅದಕ್ಕ ಕಲ್ಸಿದ್ದೀನಿ.
ಮೇಸ್ತ್ರಿ.
ಮತ್ತ ಅದ ಏನ ಇದು ಹಾಕ್ತಾರಂತ್ರಿ, ಪಿಚ್ಕೋ ಅಂತೀರಿ ಪಿಚೋ, ಹಾ ಅದ ಅದ ಅದನ್ನ ಹಾಕ್ತಾರಂತ
ಏ ಪೀಕೋ ರೀ, ಪೀಕೋ ಪಾಲ
ಏ ಲಗ್ನ ಆದ್ಮ್ಯಾಗ ಇವೆಲ್ಲ ಏನಿಲ್ಲ, ಫಾರಿನ್ಗೆ ಸೀದಾ ಅವ್ರಿಬ್ರು.
ಮೇಸ್ತ್ರಿ. ನೀ ಏನ್ ಮಾತಾಡ್ಬೇಡ ಮೇಸ್ತ್ರಿ.
ಅಲ್ರಿ. ಲಗ್ನ ಆದ್ಮೇಲೆ ನಿಮ್ಮ ಹುಡುಗಿ ನಿಮ್ ಮನಿ ಹಾಕಿರಿ, ನೀವು ಏನ್ರ ಮಾಡಬಹುದ್ರಿ ಮುಂದ, ಹೌದಲ್ರಿ? ಹೌದಿಲ್ಲ ಹೌದಿಲ್ಲ,
ಮತ್ತೆ ನೀನ್ ಏನಂತಿಪ್ಪ?
ನೀವ್ ಹೆಂಗ ಅಂತೀರ ಹಂಗ.
ಕಣ್ಣೆ ತೋರ್ಸುನ?
ಹಾ ಮತ್ತ ನಾವ್ ಎದಕ್ ಬಂದಿ ಅಂತ ಮಾಡಿ.
ಕಣ್ಣೆ ತೋರ್ಸೋಣ. ಆಯ್ತು ರೀ, ಆಯ್ತು ಆಯ್ತು ತೋರಿಸ್ತೀವಿ ತಡ್ರಿ.
ಅಂಗಾಳಿಯಲ್ಲಿ ನಾನು.
ಹೆಸರೇನು ನಿಂದ?
ಸುಂದ್ರಿ ರೀ.
ಸಾಕು ಹೋಗ್ಬಿಡುವ ನೀ, ಸಾಕು ಹೋಗ್ಬಿಡು, ಬಾಳ ನಾಚ್ಕೊಂತಿ, ಹೋಗ್ಬಿಡ್.
ಯಪ್ಪ ಬಂದೆ ಯಪ್ಪ ಕಂಡ.
ಏ ನಿಮಗ್ ಕೊಡಕ್ ತಗೊಂಡಿದ್ರಿ ಬೀಗ್ರ, ನಿಮಗ್ ಕೊಡಕ್ ತಗೊಂಡಿದ್ರಿ.
ಈಗ ಅಲ್ರಿ ಅಂದ್ರ ನಾನು ಬೀಳ್ತಿದಂತೆ ತಗೊಂಡ್ರಿ.
ಏ ಹಂಗ ಮಾತಾಡಬಾರ್ದ್ರಿ, ಕಂಡಾರಿಲ್ಲ ಅಂದ್ರೆ ಏನದ ಅರ್ಥ?
ಏ ನಾವ್ ಹೆಂಗಾದ್ರ ಬ್ಯಾಡ್ ಬಿಡ್ರಿ ನಮ್ಗ, ಬ್ಯಾಡ್ ಬಿಡ್ರಿ.
ಇಲ್ಲ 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 ಏ ಕುಂಡ್ರು ನೀನು ನೀನು ಏನು ಅಪ್ಪ ಕುಂಡ್ರು.
ಇಲ್ಲ ರೀ ಬೀಗ್ರ ಬೀಗ್ರ ಇಲ್ಲ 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 ಏ ಕುಂದ್ರಿ ಬೀಗ್ರ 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 ಸಾರಿ ರೀ ಬೀಗ್ರ ಸಾರಿ.
ಏ ನಿಮಗ್ ಕೊಡ್ತಿದ್ದೆ ಕೊಡ್ತಿದ್ದೆ.
ಏ ಎಂತಾರ ಮನಿ ಕರ್ಕೊಂಬಂದಿ?
ಏ
ಏ ಮಿಸ್
ನವಾಜ್ ಹಾಕೊಂಬರ್ರಿ.
ಹಾಕ್ರಿ ಬಾ,
ಹಾ ಯಪ್ಪ ಓಕೆನಪ್ಪ.
ನೋಡಾಕ್ರಿ ಬಾ, ಕಟ್ ಕರ್ ಬಾ
No, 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 no.
ಮಗ, ಇಲ್ಲಿ ಬಾ, ಇಲ್ಲಿ ಬಾ.
ಅದಾವ ತಗೋರಿ, ನಿಮಗೂ ಅದಾವ, ಅದ ನಿಮಗೂ ಅದಾವ್ರಿ, ನಿಮಗೂ ಅದಾವ ತಗೋರಿ.
ಎಂತಾರ ಮನೆ ಕರ್ಕೊಂಡ್ ಬಂದಿಲ್ಲ, ಅಡ್ಜಸ್ಟ್ ಮಾಡ್ಕೊರಿ.
ಆ
ಮಸ್ತ್ ಅಂದಿ ಬಿಡ. ಎಲ್ ತಿಂದಿಲ್ಲ ಇದನ್ನ?
ಇನ್ನೊಂದ್ ಸ್ವಲ್ಪ ಕುಡಿತೀರನ?
ಯಪ್ಪ, ಆ ತಿಪ್ಪೆನ ಹಂಗ ನೋಡಪ್ಪ.
ಇನ್ನೊಂದ್ ಸ್ವಲ್ಪ ಕುಡಿತೀರನ?
ತಡ್ರಿ, ಇದರ ಅಲ್ಲಿ
ಏ ಅಯ್ಯೋ, ಬೀಗ್ರ ಬೀಗ್ರ ಇಲ್ಯಾಕ್ರಿ ಬೀಗ್ರ?
ಏ ಹೋ ಕಟ್ಕೋಗ.
ಯಾಕೆ ಮಾಡ್ತೀರಿ ಬೀಗ್ರ?
ಎಂತಾರ ಮನೆ ಕರ್ಕೊಂಡ್ ಬಂದಿಲ್ಲ.
ಬೀಗ್ರ ಮಗಳು ಏನಾರ ಅದಾಳ ಅನ್ರಿ ಸುಂದ್ರದ?
ಊಟ ನೋಡ್ರಿ, ಬೂಟ್.
ನಮ್ಮನ್ನ ಹೊಸ ಕೊಂಡ ನೋಡ್ರಿ, ಬೇಡ.
ಏ ಅವನೇನ್ ಮಾತಾಡ ಬೀಗ್ರ, ಊಟ ಮಾಡೇ ಹೋಗ್ತೀರಿ ಮತ್ತ?
ಊಟ್ರೆ ಊಟ ನೋಡಿ ನೋಡಿ.
ಬ್ಯಾಡ ಬಿಡು ಹೋಯಪ್ಪ, ಸೋಡಾಕ ನಮ್ ಕಡೆ ನೂರ್ ರೂಪಾಯಿ ಇಸ್ಕೊಂಡಾರ. ಈ ಊಟ ಗಿಟ್ಟಕ್ಕ ಆದ್ರ ಮುಗ್ದ ಹೋತ್ ಬಿಡು ಸಂತಿ. ಬ್ಯಾಡ್ ನಡ್ರಿ ಹೋಗೋಣ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಬೇಡ ಬಿಗ್ರ, ಬ್ಯಾಡ ತೋರಿ. ಹೊಟ್ಟೆ ತುಂಬ ಸಲ್ಲಿತ್ರಿ ಈಗ ಸಾಕ್ರಿ.
ಹೊಡ್ತಿದ್ರಿ?
ಮತ್ತೇನ್ ಬ್ಯಾಡ್ರಿ, ಮತ್ ಬರ್ತೇವಂದ್ರ.
ಹೌದ್ರಿ?
ಹ್ಞೂ ಸಾಕ್ರಿ.
ಅಲ್ರಿ, ಮಾಡಿ ಹೋಗಿದ್ರ?
ಏ ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ, ಮತ್ ಏ ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ, ಮತ್ ಬರ್ತೇವಂತ್ರ.
ಹೌದ?
ಹಾ ಬರ್ತೇವೆ
ಅಲ್ರಿ ಬೀಗ್ರ,
ಅಲ್ಲ, ಹೊಸ ಸಂತಿಗೆ ರೊಕ್ಕ.
ಬರ್ತೇವೆ. ಏ ಬರ್ತೇವೆ ಬಿಗ್ರಿ, ಮತ್ ಬರ್ತೇವಂತ್ರ.
ಬರ್ತೀರಾ?
ಹಾ ಬರ್ತೇವೆ.
ಸ್ವಲ್ಪ ಉಂಡು ಹೋಗಿದ್ರಿ ಅಲ್ರಿ?
ಏ ಬ್ಯಾಡ್ರಿ ಬ್ಯಾಡ್ರಿ, ಹೊಟ್ಟೆ ತುಂಬ.
ಅಲ್ರಿ, ಚಿಕನ್ ಗಿಕನ್ ಮಾಡ್ಸಿದ್ರಿ.
ಬ್ಯಾಡ್ರಿ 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 ಬ್ಯಾಡ್ರಿ, ಹೊಟ್ಟೆ ತುಂಬ. ಬರ್ತೇನ್ರ, ಬರ್ತೇವೆ ಬರ್ತೇವೆ ಬರ್ತೇನೆ.
ಬರ್ತೀರಾ? ನಮಸ್ಕಾರ ರೀ ಬೀಗ್ರ.
ನಮಸ್ಕಾರ.
ಫೋನ್ ಮಾಡಿದ್ ಬರ್ರಿ, ಬರ್ರಿ.
ಹ್ಞೂ ಹ್ಞೂ ಹ್ಞೂ, ಮತ್ತೆ ಈ ಕಡೆ ಬರುದಿಲ್ಲ.
खत्म, bye bye, tata, good bye, गया.